ಸರ್ಕಾರಕ್ಕೆ ಸೆಡ್ಡು ಹೊಡೆದಂತಿದೆ ಕೂಲಿ ಕಾರ್ಮಿಕನ ರಸ್ತೆ ನಿರ್ಮಾಣ. ಕೂಲಿ ಕಾರ್ಮಿಕನೋರ್ವ ತನ್ನ ಸ್ವಂತ ಪರಿಶ್ರಮದಿಂದ ತನ್ನೂರಿನಲ್ಲಿ ಇಪ್ಪತ್ತೈದು ಮನೆಗಳಿರುವ ಹಳ್ಳಿಗಾಡು ಪ್ರದೇಶಕ್ಕೆ ತಾನೇ ಶ್ರಮವಹಿಸಿ ಹಾರೆ ಪಿಕ್ಕಾಸುಗಳನ್ನು ಹಿಡಿದು ರಸ್ತೆಯನ್ನ ನಿರ್ಮಿಸಿ ಏಕಲವ್ಯನಂತೆ ಸಾಧನೆಯನ್ನ ಮಾಡಿದ್ದಾರೆ. ಮಾಳ ಗ್ರಾಮದ ಗಿರಿಜನ ಕಾಲೋನಿಯ ಪೇರಡ್ಕದಲ್ಲಿ ಜನ ವಾಸಿಸುತ್ತಿದ್ದರೂ ಅವರಿಗೆ ಸೂಕ್ತ ಸಂಪರ್ಕ ರಸ್ತೆ ಇಲ್ಲ. ಸರ್ಕಾರಕ್ಕೆ ಅನೇಕ ಬಾರಿ ಮನವಿಯನ್ನ ಮಾಡಿದ್ರೂ ಪ್ರಯೋಜನವಾಗದಾಗ ಇಲ್ಲಿಯ ಸ್ಥಳೀಯ ನಿವಾಸಿ ಗೋವಿಂದ ಮಲೆಕುಡಿಯ ಎಂಬವರು ಸರ್ಕಾರದ ಕಾರ್ಯವೈಖರಿಗೆ ಬೇಸತ್ತು ತಾನೇ ದಿನನಿತ್ಯ ರಸ್ತೆ ಅಗಲೀಕರಿಸುವ ಕಾರ್ಯಕ್ಕೆ ಮುಂದಾಗಿ ಶ್ರಮದಾನವನ್ನ ಮಾಡಿ ಗಿರಿಜನ ಕಾಲೋನಿಯ ಬಗಟುಗುಂಡಿ ಒಂದನೇ ವಾರ್ಡ್ ರಸ್ತೆವರೆಗೆ ಒಟ್ಟು ಸುಮಾರು ಐನೂರು ಮೀಟರ್ ರಸ್ತೆ ನಿರ್ಮಿಸುವುದರೊಂದಿಗೆ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿರುವುದು ಅಲ್ಲದೆ ಸೂಕ್ತ ಒಳಚರಂಡಿ ವ್ಯವಸ್ಥೆಯನ್ನ ಕೂಡ ನಿರ್ಮಿಸಿದ್ದಾರೆ. ಇತ್ತೀಚೆಗೆ ಶಾಸಕ ಸುನಿಲ್ ಕುಮಾರ್ ಅವರು ಮನವಿಗೆ ಸ್ಪಂದಿಸಿ ರಸ್ತೆಗೆ ಮೂರು ಮೋರಿಗಳ ರಚನೆಯನ್ನ ಮಾಡಿಕೊಟ್ಟಿದ್ದಾರೆ. ಆದರೆ ಗೋವಿಂದ ಮಲೆಕುಡಿಯ ಅವರು ದಯವಿಟ್ಟು ನನ್ನ ಶ್ರಮದ ರಸ್ತೆ ಮತ್ತೆ ಅಸ್ತವ್ಯಸ್ತ ಆಗದಂತೆ ಡಾಂಬರೀಕರಣ ಮಾಡಿಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಎಂದು ಸರ್ಕಾರಕ್ಕೆ ಬೇಡಿಕೆಯನ್ನ ಇಡುತ್ತಲೇ ಬಂದಿದ್ದಾರೆ. ಈ ರಸ್ತೆ ನನಗೋರ್ವನಿಗೆ ಸೀಮಿತವಾಗಿಲ್ಲ, ನನ್ನ ಉಪಯೋಗಕ್ಕೆ ಮಾತ್ರವಲ್ಲ, ಸಾರ್ವಜನಿಕವಾಗಿ ಸರ್ವರಿಗೂ ಸಹಾಯಕವಾಗಲಿ ಎಂಬುದಷ್ಟೇ ನನ್ನ ಉದ್ದೇಶ. ಆದ್ರಿಂದ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ಇತ್ತ ಚಿತ್ತ ಹರಿಸಬೇಕಿದೆ ಎಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ.